ನೆಲಮಂಗಲ ತಾಲೂಕಿನಲ್ಲಿರುವ ಎಲ್ಲಾ ಅಧಿಕಾರಿಗಳಿಗೆ ಎಚ್ಚರಿಕೆ. ತನ್ನ ಜೊತೆಯಲ್ಲಿರುವ ಸಹೋದ್ಯೋಗಿಗಳಾದ ಹೆಣ್ಣು ಮಕ್ಕಳ ಬಗ್ಗೆ ಕಚೇರಿಯಲ್ಲಿರುವ ಹೆಣ್ಣು ಮಕ್ಕಳ ಜೊತೆ ಜವಾಬ್ದಾರಿಯಿಂದ ನಡೆದುಕೊಳ್ಳಿ, ಇಲ್ಲವಾದಲ್ಲಿ ಹೂವಿನ ಅಭಿಷೇಕಕ್ಕೆ ರೆಡಿಯಾಗಿ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಆರ್ಟಿಒ ಅಧಿಕಾರಿಯಾದ ರಾಜ್ಕುಮಾರ್ ತನ್ನ ಮಹಿಳಾ ಅಧಿಕಾರಿ ಜೊತೆ ಅಸಭ್ಯವಾಗಿ ನಡೆದುಕೊಂಡಿರುವ ಘಟನೆ ಬೆಳಕಿಗೆ ಬಂದಾಗ ಕೆಆರ್ಎಸ್ ಪಕ್ಷದವರು ಆರ್ಟಿಒ ಕಚೇರಿಗೆ ಹೋಗಿ ಆರ್ಟಿಒ ಅಧಿಕಾರಿಯಾದ ರಾಜ್ಕುಮಾರ ಅವರಿಗೆ ಹಾರ ಹಾಕಿ ಅವರ ತಲೆ ಮೇಲೆ ಹೂವಿನ ಅಭಿಷೇಕ ಮಾಡಿ ವಿನೂತನವಾಗಿ ಆಕ್ರೋಶವನ್ನ ಹೊರಹಾಕಿದ್ದರು. ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿದ ಸರ್ಕಾರ ಆರ್ಟಿಒ ಅಧಿಕಾರಿಯಾದ ರಾಜ್ಕುಮಾರ್ ಅವರಿಗೆ ವರ್ಗಾವಣೆ ಮಾಡಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಅರುಣ್ ಕುಮಾರ್, ಮೊದಲಿಗೆ ನಮ್ಮ ಕೆಆರ್ಎಸ್ ಪಕ್ಷದಿಂದ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಸರ್ಕಾರ ಆರ್ಟಿಒ ಅಧಿಕಾರಿಯಾದ ರಾಜ್ಕುಮಾರ್ ಅವರನ್ನು ಅಮಾನತು ಮಾಡಬೇಕಾಗಿತ್ತು, ಆದರೆ ವರ್ಗಾವಣೆ ಮಾಡಿದ್ದಾರೆ. ಈಗಲಾದರೂ ರಾಜ್ಕುಮಾರ್ ಅರ್ಥ ಮಾಡಿಕೊಂಡು ತನ್ನ ಕೆಟ್ಟ ಚಾಳಿಯನ್ನ ಬಿಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಕುಮಾರ್ ಕೆಲಸ ಕಳೆದುಕೊಳ್ಳುತ್ತಾರೆ. ಖಾಸಗಿ ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆ ಕೊಟ್ಟರೆ ನಮ್ಮ ಕೆಆರ್ಎಸ್ ಪಕ್ಷದವರು ಅವರಿಗೆ ಅಭಿಷೇಕ ಮಾಡಲು ರೆಡಿಯಾಗಿರುತ್ತೇವೆ. ಯಾವುದೇ ಕಚೇರಿಗಳಲ್ಲಿ ಮಹಿಳಾ ಅಧಿಕಾರಿಗೆ ಹೆದರದೆ ಕೆಲಸ ಮಾಡಿ. ನಿಮಗೆ ಯಾವುದೇ ಅಧಿಕಾರಿಗಳು ತೊಂದರೆ ಕೊಟ್ಟಲ್ಲಿ ಭಯಪಡದೆ ನಮಗೆ ತಿಳಿಸಿ, ನಾವು ನಿಮ್ಮ ಜೊತೆ ಸದಾ ಇರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನೆಲಮಂಗಲದ RTO Rajkumar ಇದ್ರು. ಅವ್ರಿಗಿವತ್ತು ಸರ್ಕಾರ ಎತ್ತಂಗಡಿ ಆದೇಶ ಕೊಟ್ಟಿದೆ. ನಾವು KRS ಪಕ್ಷದಿಂದ 2 ದಿವಸ ಹಿಂದೆ ಏನೊಂದು ಅವರ ಸಹೋದ್ಯೋಗಿ ಜೊತೆ ಅಶ್ಲೀಲವಾಗಿ ನಡ್ಕೊಂಡಿದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅದ್ರ ಬಗ್ಗೆ ನಾವು KRS ಪಕ್ಷ ಹೋಗ್ಬಿಟ್ಟು ಅವ್ರಿಗೆ ಒಂದು ಹೂವಿನ ಹಾರ ಹಾಕ್ಬಿಟ್ಟು ಸನ್ಮಾನ ಮಾಡಿದ್ವಿ. ಅದನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಿದೆ. ಬಟ್ ಟ್ರಾನ್ಸ್ಫರ್ ಅಲ್ಲ, ಸಸ್ಪೆಂಡೇ ಮಾಡಬೇಕಾಗಿತ್ತು. ಆದ್ರೂ ಅದನ್ನ ಸರ್ಕಾರ ಏನ್ ಕ್ರಮ ಕೈಗೊಂಡಿದ್ರು ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂತೀವಿ. ಇದರಿಂದ ನಾನು ಎಲ್ಲಾ ಸರ್ಕಾರಿ ಅಧಿಕಾರಿಗಳಿಗೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಎಲ್ಲರೂ ಅಷ್ಟೇ, ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಅಥವಾ ಖಾಸಗಿ ಒಂದು ಕಂಪನಿಗಳಾಗ್ಲಿ, ಯಾರು ನಿಮ್ಮ ಸಹೋದ್ಯೋಗಿಗಳು ಹೆಣ್ಮಕ್ಳು ಇರ್ತಾರೆ ಅವ್ರ ಜೊತೆ ಅನುಚಿತವಾಗಿ ವರ್ತಿಸದೆ ನಿಮ್ಮ ಅಕ್ಕ ತಂಗಿ ಇರ್ತಾರ ಅಥವಾ ಒಬ್ಬ ಗೆಳತಿ ತರ ನೀಟಾಗಿ ನೋಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಅವ್ರ ಜೊತೆ ಅಸಭ್ಯವಾಗಿ ನೋಡ್ಕೊಳ್ಳೋದು, ಅವರಿಗೆ ಕಿರುಕುಳ ಕೊಡೋದು, ಒಂದು ಕೆಲ್ಸದ ಬೇಕು ಬೇಕು ಅಂತ ಕೆಲ್ಸದ ಪ್ರೆಷರ್ ಹಾಕೋದು, ಯಾರು ಕೂಡ ಅಷ್ಟೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಖಾಸಗಿ ವಲಯಗಳಾಗ್ಲಿ ತನ್ನ ಹೆಣ್ಣು ಮಕ್ಕಳ ಸಹೋದ್ಯೋಗಿಗಳಿಗೆ ಯಾರು ಕಿರುಕುಳ ಕೊಡಬಾರ್ದು. ಈ ಮೂಲಕ KRS ಪಕ್ಷ ಎಚ್ಚರಿಕೆ ಗಂಟೆ ಕೊಡ್ತಾ ಇದೀವಿ ಎಲ್ಲಾ ಸರ್ಕಾರಿ ಅಧಿಕಾರಿಗಳು. ಮತ್ತೆ ಈ ಕೆಳವರ್ಗ ಮೇಲ್ವರ್ಗದ ಅಧಿಕಾರಿಗಳು ಏನಿರ್ತಾರೆ, ಈ ಮೇಲ್ವರ್ಗದ ಅಧಿಕಾರಿಗಳು ಕೆಳ ಹಂತದ ಅಧಿಕಾರಿಗಳನ್ನ ಒಂದು ಏನು ತನ್ನ ಮನೆ ಕೆಲಸ ಮಾಡೋದಾಗ್ಲಿ ಅಥವಾ ನಾವು ಹೇಳಿದ ಕೆಲಸ ಮಾಡ್ಲಿಲ್ಲ ಅಂತ ಕಿರುಕುಳ ಕೊಡೋದು, ಇನ್ನೊಂದು ಮಾಡೋದು, ಇವನ್ನೆಲ್ಲ ಮಾಡಿದ್ರೆ KRS ಪಕ್ಷ ಹಾರ ಹಿಡ್ಕೊಂಡು ರೆಡಿ ಇರ್ತದೆ ನಿಮ್ಗೋಸ್ಕರನೇ ಕಾಯ್ಕೊಂಡು. ಹಾಗಾಗಿ ಎಲ್ಲಾ ಅಧಿಕಾರಿಗಳಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಖಾಸಗಿ ವಲಯ ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಯಾರು ತನ್ನ ಸಹೋದ್ಯೋಗಿಗಳಿರ್ತಾರೆ ಅವ್ರ ಜೊತೆ ಒಳ್ಳೆ ಒಡನಾಟ ಇಟ್ಕೊಳ್ಳಿ. ಅದನ್ನು ಬಿಟ್ಟು ಅದು ಮಾಡಿ ಇದು ಮಾಡಿ ಅಂತ ಪ್ರೆಷರ್ ಹಾಕೋದು, ಸುಮ್ ಸುಮ್ನೆ ಕಿರುಕುಳ ಕೊಡೋದು, ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು KRS ಪಕ್ಷದಿಂದ ನಾವು ಎಲ್ಲರನ್ನೂ ಕೇಳ್ಕೊಂತ ಇದೀವಿ ಈ ಮೂಲಕ. ಇದು ಎಚ್ಚರಿಕೆಯ ಗಂಟೆ. ರಾಜ್ಕುಮಾರ್ ಏನು ಟ್ರಾನ್ಸ್ಫರ್ ಆಗಿದ್ದಾರೆ, ಇದೇ ನಿಮ್ಮೆಲ್ಲರಿಗೂ ಎಚ್ಚರಿಕೆ ಗಂಟೆ. ಸಹೋದ್ಯೋಗಿಗಳ ಜೊತೆ ಏನು ಈಗ ನೋಡಿ, ಕೆಲವೊಂದು ಖಾಸಗಿ ಕಂಪ್ನಿಗಳ ಜೊತೆ ಎಷ್ಟು ಎಲ್ಲರೂ ಆರಾಮಾಗಿ ಹೊಂದ್ಕೊಂಡಿರ್ತಾರೆ, ಆತರ ಹೊಂದ್ಕೊಂಡಿರಿ. ಅದನ್ನ ಬಿಟ್ಬಿಟ್ಟು ಕಿರುಕುಳ ಕೊಡೋದು, ದಬ್ಬಾಳಿಕೆ ಮಾಡೋದು, ಇದನ್ನೆಲ್ಲ KRS ಪಕ್ಷ ಖಂಡಿಸ್ತದೆ. ಎಲ್ಲಾ ಹೆಣ್ಮಕ್ಳುಗಳಿಗೂ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಎಲ್ಲೇ ಕೆಲಸ ಮಾಡ್ತಿರ್ಲಿ, ನೀವು ಯಾರಿಗೂ ಹೆದರ್ಕೊಬೇಕಾಗಿಲ್ಲ. ಇವತ್ತು ಕಾನೂನು ನಿಮ್ ಪರವಾಗಿದೆ. ನಾವು KRS ಪಕ್ಷ ಮೊಟ್ಟ ಮೊದಲನೇದಾಗಿ ನಾವು ನಿಮ್ ಪರವಾಗಿ ನಿಂತ್ಕೊಂತೀವಿ. ಯಾವ ಹೆಣ್ಮಕ್ಳು ಕೂಡ ಹೆದರ್ಕೊಳ್ಳೋದು ಬೇಡ. ಯಾರಿಗೂ ಕೂಡ ನೀವು ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು ಕೂಡ ಕಿರುಕುಳ ಕೊಡ್ತಾ ಇದಾರೆ, ಆತರ ನಮಗೆ ಹೇಳ್ಕೊಳಕ್ ಯಾರು ಇಲ್ಲ ಅಂತ ಯಾರು ಹೆದರ್ಬೇಡಿ. ನಾವಿದೀವಿ KRS ಪಕ್ಷ, ನಮ್ ಜೊತೆ ಮಾಧ್ಯಮದವರು ಇರ್ತಾರೆ, ಆಯ್ತಾ? ಇವಾಗೆಲ್ಲ ಅವೆಲ್ಲ ಹೋಯ್ತು ಕಾಲ. ದಯವಿಟ್ಟು ಎಲ್ಲಾ ಹೆಣ್ಮಕ್ಳುಗಳು ಆರಾಮಾಗಿ ಮೈಂಡ್ ಫ್ರೀ ಮಾಡ್ಕೊಂಡು ನಿಮ್ ಬಾಡಿಗೆ ಏನ್ ಕೆಲಸ ಇರುತ್ತೆ ನೀವು ಬನ್ನಿ ಮಾಡ್ಕೊಂಡು ಹೋಗಿ. ನಿಮ್ಗೇನಾದ್ರೂ ನಿಮ್ಮ ಸಹೋದ್ಯೋಗಿಗಳು ಅಥವಾ ಮೇಲ್ವರ್ಗದ ಉದ್ಯೋಗಿಗಳು ನಿಮ್ಗೆ ಏನಾದ್ರೂ ಕಿರುಕುಳ ಕೊಡೋದು ಮಾಡೋದಾದ್ರೆ ನಮ್ಮನ್ನ KRS ಪಕ್ಷನ ಯಾವತ್ತಿದ್ರೂ ನೆನಪಿಸ್ಕೊಳ್ಳಿ. ರಾತ್ರಿ 12 ಗಂಟೆ ಆಗಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಅವರೇ ದಯವಿಟ್ಟು ನೋಡ್ಕೊಳ್ಳಿ, ಆಯ್ತಾ? ನಾವ್ ಹೇಳೋದಿಷ್ಟೇ.
Mohammed Aleem, Chamundi news, Nelamangala.